Hi friends, welcome back to my channel Sneha Ani Kannada vlogs YouTube channel. ನಾನಿವತ್ತು ಸುಲಭವಾಗಿ ಮನೆಯಲ್ಲಿ avalakki chitranna ಮಾಡ್ಕೊಳ್ಳೋದನ್ನ ತೋರಿಸೋಣ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಮಾಡ್ತಾರೆ, ಬಟ್ ನಾನು ಯಾವ ರೀತಿ ಮಾಡೋ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ. ಬನ್ನಿ ಯಾವ ರೀತಿ avalakki chitranna ಮಾಡೋದಂತ ನೋಡೋಣ. Avalakki chitranna ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ನಾನು ಅವಲಕ್ಕಿನ ಎರಡು ಮೇ ಚೆನ್ನಾಗಿ ತೊಳ್ಕೊಂಡು ಜಾಲರಿ ಬೋಸಿಗೆ ಹಾಕಿ ಸೋಸಿದ್ದೀನಿ. ಯಾಕಂದರೆ ಜಾಸ್ತಿ ನೆಂದೋದ್ರೆ ಅದು ತುಪ್ಪೆ ಆಗಿಬಿಡೋದು ಸಾಧ್ಯತೆ ಇರುತ್ತೆ, ಅದಕ್ಕೆ ನಾನು ಅದು ಮಾಡ್ಕೊಂಡಿದ್ದೀನಿ. ನಂತರ ನಾನು ಸ್ಟೋವ್ ಹಚ್ಚಿ ಬಾಣಲಿ ಮಡಗಿ ಅದಕ್ಕೆ ಎಣ್ಣೆ ಒಂದೆರಡು ಟೀನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡು, ಶೇಂಗಾ ಬೀಜ ಅಂತಲೂ ಕರೀತಾರೆ, ನಮ್ಮ ಕಡೆ ಕಡಲೆ ಬೀಜ ಅಂತ ಕರೀತಾರೆ. ಸೊ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಜಾಸ್ತಿ ಫ್ರೈ ಮಾಡಬಾರ್ದು, ಅದು ಚೆನ್ನಾಗಿರಲ್ಲ, ಬ್ಲ್ಯಾಕ್ ಥರ ಆಗೋಗುತ್ತೆ. ಸೊ ನಾವು ನೋಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇವಾಗ ನೋಡಿ ಫ್ರೈ ಆಗಿದೆ ಅದು, ಇವಾಗ ಎತ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಬಾಣಲಿಗೆ ನಾನು ಕಡಲೆಬೇಳೆ ಕಡಲೆಬೇಳೆ ಹಾಕ್ಕೊಂಡು, ಕಡಲೆಬೇಳೆ ಮತ್ತು ಸಾಸಿವೆ ಎರಡೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಕಡಲೆಬೇಳೆ ಜಾಸ್ತಿ ಫ್ರೈ ಮಾಡಬಾರ್ದು, ಯಾಕಂದರೆ ನಾವು ಕಡಲೆ ಬೀಜನೂ ಎತ್ಕೊಳ್ತಾರೆ ಕೆಲವೊಬ್ಬರು, ನಾವು ಆ ಥರ ಎತ್ಕೊಂಡಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪನೇ ಫ್ರೈ ಮಾಡಿಕೊಂಡು ನೆಕ್ಸ್ಟು ನಾನು ಹಸಿರು ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಖಾರ ಬಿಡಬೇಕಲ್ವ, ಟೇಸ್ಟ್ ಇರಬೇಕಲ್ವ, ಅದು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ನಾನು ಕರಿಬೇವಿನ ಸೊಪ್ಪು ಅದನ್ನು ಒಂದು ಕಡ್ಡಿ ತೊಗೊಂಡಿದ್ದೆ, ಹಾಕ್ಕೊಳ್ತಾ ಇದ್ದೀನಿ. ಈ ಎರಡು ಈರುಳ್ಳಿ, ನಾನು ಎರಡು ಈರುಳ್ಳಿ ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಕುಯ್ಕೊಂಡಿದ್ದೆ. ಸೊ ಎರಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆ ರೀತಿ ಒಂದು ಸ್ವಲ್ಪ ರೆಡ್ ಕಲರ್ ಬರುತ್ತಲ್ಲ ಆ ಥರ ಕಲರ್ ಬರುವಾಗ ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಇವಾಗ ಫ್ರೈ ಆಗಿದ್ದಕ್ಕೆ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಟೊಮೊಟೊ ಬೇಗ ಸಾಫ್ಟ್ ಆಗಬೇಕಲ್ವ, ಅದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, ಬೇಗ ಸಾಫ್ಟ್ ಆಗಲಿ ಅಂತ ಅಷ್ಟೇ. ಟೇಸ್ಟ್ ಬಿಡಬೇಕಲ್ವ, ಟೊಮೊಟೊ ಟಾಫ್ ಸಾಫ್ಟ್ ಆದರೆ ತಾನೇ ಚೆನ್ನಾಗಿರೋದು. ನಾವು ಸಾಲ್ಟ್ ಹಾಕಿಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಸ್ವಲ್ಪ ಸಾಲ್ಟ್ ಹಾಕಂದರೆ ಬೇಗ ಫ್ರೈ ಆಗುತ್ತೆ.
ಫ್ರೈ ಆಗಿರೋದಕ್ಕೆ ಒಂದು ಕಾಲು ಟೀ ಸ್ಪೂನ್, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳಿ. ನಾನು ಮೊದಲು ಫ್ರೈ ಆಗೋಕ್ಕೆ ಸ್ವಲ್ಪನೇ ಹಾಕ್ಕೊಂಡಿದ್ದು, ಅದಕ್ಕೆ ನನಗೆ ಇವಾಗ ಎಷ್ಟು ಬೇಕು ಅಷ್ಟು ರುಚಿ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ ಹಾಕ್ಕೊಳ್ಳಿ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಶೈಲಿಯಲ್ಲಿ ಒಂದೊಂದು ಥರ ಮಾಡ್ತಾರೆ. ಬಟ್ ನಮ್ಮ ಶೈ ನಮ್ಮ ಕಡೆ ಹೇಗೆ ಮಾಡ್ತೀವಿ ಅನ್ನೋದು, ನಾವು ಹೇಗೆ ಮಾಡ್ತೀವಿ ಅನ್ನೋದು ನಿಮಗೆ ತೋರಿಸಿರೋದು. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಇದೇ ಥರ ಮಾಡೋದು ಯಾವಾಗ್ಲೂ. ಇವಾಗ ಕಡಲೆ ಬೀಜ ತೆಗೆದು ಮಡಿಕೊಂಡಿದ್ನಲ್ಲ ಫ್ರೈ ಮಾಡಿಕೊಂಡು, ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ನಾನು ಅವಲಕ್ಕಿನ ನೆನೆ ಹಾಕಿದ್ನಲ್ಲ, ಸೊ ಈ ಈ ರೀತಿ ಆಗಿರಬೇಕು. ಅನ್ನ ನಾವು ಯಾವ ರೀತಿ ಅಗಗ್ಲಾಗಿ ಈ ಫ್ರೈ ಮಾಡೋಕ್ಕೆ ನಾವು ಯೂಸ್ ಮಾಡ್ತೀವಲ್ಲ ಆ ಥರ ಆಗಿರಬೇಕು. ನೋಡಿ ಈ ಥರ ಆಗಿದೆ. ಇದು ಒಳ್ಳೆ ಕನ್ಸಿಸ್ಟೆನ್ಸಿ. ನೀವು ನೋಡ್ಕೊಂಡು ಅವಲಕ್ಕಿ ನೆನೆ ಹಾಕಿದಾಗ ನೋಡ್ಕೊಂಡು ಇದು ಮಾಡಿ ಮಾತ್ರ ಬೇಗ ಸುಲಭವಾಗಿ ಆಗುತ್ತೆ. ಯಾಕಂದರೆ ಕೆಲ್ಸಕ್ಕೆ ಹೋಗೋರೆಲ್ಲ ಬೇಗನೆ ಅಡುಗೆ ಆಗಬೇಕು, ಬೇಗನೆ ಕೆಲಸ ಮುಗಿಸ್ಬೇಕಲ್ವ. ಸೊ ಹಿಂಗೆ ಅರ್ಜೆಂಟಲ್ಲಿ ಏನಾರ ಮಾಡಬೇಕು, ಸಿಂಪಲಾಗಿ ಈ ರೀತಿ ಮಾಡ್ಕೊಳ್ಬೋದು. ನನಗಂತೂ ನಾನು ಮಾಡೋದಕ್ಕಿಂತ ನಮ್ಮಮ್ಮ ಮಾಡೋದು ನನಗೆ ತುಂಬ ಇಷ್ಟ. ಬಟ್ ಅದನ್ನು ಅದೃಷ್ಟ ಕಳ್ಕೊಂಡಿದ್ದೀನಿ. ಆದರೂ ನಂಗೆ ನಮ್ಮಮ್ಮ ಮಾಡೋದೇ ತುಂಬಾ ಇಷ್ಟ. ಅವ್ರಿನ್ ಅವ್ರ ಕೈ ಟೇಸ್ಟ್ ಆ ರೀತಿ ಬರುತ್ತೆ. ನಾವು ಅದೇ ಥರನೇ ಮಾಡೋದು, ಬಟ್ ಟೇಸ್ಟ್ ಈ ರೀತಿ ಬರುತ್ತೆ. ನಮ್ಗೆ ಇಷ್ಟ ಆಗಲ್ಲ, ನಾವು ಬೇರೆಯವ್ರು ಮಾಡೋದು ನಾವು ಇಷ್ಟಪಡ್ತೀವಿ. ಸೊ ಈ ರೀತಿ ಫೈನಲ್ ಲುಕ್ ಈ ರೀತಿ ಬಂದಿದೆ. ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ನೋಡಿ ನೀವು ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೂ ಕಮೆಂಟ್ ಮಾಡಿ ಪ್ಲೀಸ್.